ಹಿರಿಯ ಅನುಭವಿ ನಾಯಕರಿಗೆ ಅಭಿವೃದ್ಧಿ ತಮಾಷೆಯ ವಿಷಯವಾಗ್ತಿದೆ ಯಾಕೆ? ಜವಾಬ್ದಾರಿಯುತ ಸರ್ಕಾರಿ ಹುದ್ದೆಯಲ್ಲಿರುವ ಕಾಂಗ್ರೆಸ್ನ ಹಿರಿಯ ನಾಯಕರೇ ಗ್ಯಾರಂಟಿಗಳ ಬಗ್ಗೆ ಉಡಾಫೆ ಮಾತಾಡ್ತಿದ್ದಾರೆ ಯಾಕೆ? ಆ ಮೂಲಕ ವಿಪಕ್ಷಗಳಿಗೆ ಅಸ್ತ್ರ ಒದಗಿಸುವ ಕೆಲಸವನ್ನ ಕಾಂಗ್ರೆಸ್ ಮುಖಂಡರೇ ಮಾಡ್ತಿದ್ದಾರಾ? ಇತ್ತೀಚೆಗಷ್ಟೇ ಬಾದಾಮಿಯಲ್ಲಿ ನಡೆದ ಸಮಾರಂಭವೊಂದರಲ್ಲಿ ಗೃಹ ಸಚಿವ ಪರಮೇಶ್ವರ್ ಅವರು ಸಿದ್ದರಾಮಯ್ಯ ಸರ್ಕಾರದ ಬಳಿ ದುಡ್ಡಿಲ್ಲ ಎನ್ನುವ ಮೂಲಕ ರಾಜ್ಯ ಸರ್ಕಾರವನ್ನ ತೀವ್ರ ಮುಜುಗರಕ್ಕೆ ಸಿಲುಕಿಸಿದ್ರು. ಬಾದಾಮಿ ಅಭಿವೃದ್ಧಿಗಾಗಿ ಒಂದು ಸಾವಿರ ಕೋಟಿ ರೂಪಾಯಿಯ ಯೋಜನೆಯೊಂದನ್ನು ರೂಪಿಸಿ ಕೇಂದ್ರ ಸರ್ಕಾರಕ್ಕೆ ಕೊಡಿ, ಯಾವ ಕಾರಣಕ್ಕೂ ರಾಜ್ಯ ಸರ್ಕಾರಕ್ಕೆ ನೀಡಬೇಡಿ, ಯಾಕಂದ್ರೆ ಉಚಿತ ಅಕ್ಕಿ, ಬೇಳೆ, ಎಣ್ಣೆ ಕೊಟ್ಟು ಸರ್ಕಾರದ ಬಳಿ ಹಣ ಇಲ್ಲ, ನಾವು ಈಗಾಗಲೇ ಉಚಿತವಾಗಿ ಎಣ್ಣೆ, ಬೇಳೆ ಮೊದಲಾದವುಗಳನ್ನ ನೀಡ್ತಿರೋದ್ರಿಂದ ನಮ್ಮ ಬಳಿ ಕೇಳಬೇಡಿ ಅನ್ನೋ ತೀರಾ ಬೇಜವಾಬ್ದಾರಿ ಹೇಳಿಕೆಯನ್ನ ನೀಡಿದ್ರು. ಈಗಾಗಲೇ ವಿರೋಧ ಪಕ್ಷದ ನಾಯಕರು ಗ್ಯಾರಂಟಿ ಯೋಜನೆಗಳಿಂದಾಗಿ ಸರ್ಕಾರದ ಖಜಾನೆಯಲ್ಲಿ ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಬಳಸೋಕೆ ದುಡ್ಡಿಲ್ಲ ಅಂತ ತಮಾಷೆ ಮಾಡ್ತಿದ್ದಾರೆ. ಇದೊಂದು ರೀತಿಯಲ್ಲಿ ಹಸಿದು ಕೂತ ವಿರೋಧ ಪಕ್ಷಗಳ ನಾಯಕರಿಗೆ ಸ್ವತಃ ಗೃಹ ಸಚಿವರೇ ಉಚಿತ ಭೋಜನ ಬಡಿಸಿದಂತಾಗಿತ್ತು. ಸಚಿವರು ಆಡಿದ ಮಾತುಗಳನ್ನೇ ಮುಂದಿಟ್ಕೊಂಡು ವಿರೋಧಿಗಳು ಸರ್ಕಾರದ ಮೇಲೆ ದಾಳಿ ಮಾಡತೊಡಗಿದ್ರು. ಆಗ ತಕ್ಷಣ ನಾನದನ್ನ ತಮಾಷೆಯಾಗಿ ಹೇಳಿದ್ದು ಅಂತ ಹೇಳಿಕೆಯಿಂದ ಪರಮೇಶ್ವರ್ ಜಾರ್ಕೊಂಡ್ರು. ಆದರೆ ಸ್ವತಃ ಗೃಹ ಸಚಿವರೇ ಆಡಿರುವ ಮಾತುಗಳಾಗಿದ್ರಿಂದ ಸರ್ಕಾರದ ಮೇಲೆ ಸಾಕಷ್ಟು ದುಷ್ಪರಿಣಾಮಗಳನ್ನ ಬೀರಿಯಾಗಿತ್ತು. ಇದೀಗ ಗೃಹ ಸಚಿವರ ಮಾತುಗಳಿಗೆ ಪುಷ್ಟಿ ನೀಡುವಂತೆ ಮತ್ತೋರ್ವ ಹಿರಿಯ ಶಾಸಕ ತನ್ನದೇ ಸರ್ಕಾರದ ಅಭಿವೃದ್ಧಿ ವಿಷಯವನ್ನ ತಮಾಷೆ ಮಾಡಿದ್ದಾರೆ. ಮುಖ್ಯಮಂತ್ರಿಯ ಆರ್ಥಿಕ ಸಲಹೆಗಾರರೂ ಆಗಿರುವುದರಿಂದ ಇವರ ಮಾತನ್ನ ನಾಡು ಗಂಭೀರವಾಗಿ ತೆಗೆದುಕೊಳ್ಳುವುದು ಅನಿವಾರ್ಯವಾಗಿದೆ. ಕೊಪ್ಪಳ ಜಿಲ್ಲೆಯ ಕುಕನೂರ ತಾಲೂಕಿನಲ್ಲಿ ನಡೆದ ಸಮಾರಂಭವೊಂದರಲ್ಲಿ ಮಾತನಾಡ್ತಿದ್ದ ಬಸವರಾಜ ರಾಯರೆಡ್ಡಿ, ಗ್ಯಾರಂಟಿ ಯೋಜನೆಗಳು ಬೇಡ ಅಂತ ಹೇಳಿ ನಾನು ನಿಮಗೆ ರಸ್ತೆ ಮಾಡ್ಕೊಡ್ತೀನಿ ಅಂತ ಅಲ್ಲಿನ ಸಾರ್ವಜನಿಕರಿಗೆ ತಮಾಷೆಯಾಗಿ ಹೇಳಿದ್ದಾರೆ. ಮಹಿಳೆಯರಿಗೆ ಗೃಹಲಕ್ಷ್ಮಿ ಯೋಜನೆಗಳನ್ನ ನೀಡ್ತಿದ್ದೀರಿ, ನಮಗೆ ಹೊಲಗಳಿಗೆ ಹೋಗೋಕೆ ರಸ್ತೆ ಮಾಡಿಕೊಡಿ ಅಂತ ಕೆಲವು ಪುರುಷರು ಸಮಾರಂಭದಲ್ಲಿ ರಾಯರೆಡ್ಡಿಯನ್ನು ಒತ್ತಾಯಿಸಿದ್ದಾರೆ. ಅದಕ್ಕೆ ತಮಾಷೆಯಾಗಿ ಪ್ರತಿಕ್ರಿಯಿಸಿದ ಅವರು, ಉಚಿತ ಅಕ್ಕಿ ಬೇಡ, ಗ್ಯಾರಂಟಿ ಬೇಡ ಅಂತ ಹೇಳಿ ಅದೇ ಹಣದಲ್ಲಿ ರಸ್ತೆ ಮಾಡಿಕೊಟ್ಬಿಡ್ತೀನಿ ಅಂತ ಹೇಳಿದ್ರು.
ಆ ರೊಕ್ಕದಾಗ ಇದನ್ನ ಮಾಡಿಕೊಟ್ಬಿಡ್ತೇವೆ. ಸರಿ ಮಾಡೋಣ, ಅಕ್ಕಿ ಬೇಡ ನಮ್ಗೇನು ಬೇಡ್ರಿ, ಹಳ್ಳಿ ರಸ್ತೆ ಮಾಡ್ರಿ ಅಂದ್ರೆ ಅದನ್ನ ಮಾಡಿಸ್ಬಿಡ್ತೀವಿ. ಸಿದ್ದರಾಮಯ್ಯಗೆ ಸಲಹೆ ಕೊಟ್ಟು ಬಿಡ್ತೇನೆ, ನಮ್ಮ ಜನ ಬೇಡ ಅಂತಾರ್ರಿ ಅಂತೇಳಿ ಹೇಳ, ನಿಂದ ಹೆಸರು ಹಾಕಿಬಿಡ್ತಾನೆ ಅಲ್ಲಿ.
ಇದೀಗ ರಾಯರೆಡ್ಡಿಯವರ ಹೇಳಿಕೆಯನ್ನೇ ಮುಂದಿಟ್ಟುಕೊಂಡು ವಿರೋಧ ಪಕ್ಷಗಳ ನಾಯಕರು ಸರ್ಕಾರದ ಮೇಲೆ ಮುಗಿಬಿದ್ದಿದ್ದಾರೆ. ರಸ್ತೆ ಬೇಕಾದ್ರೆ ಗ್ಯಾರಂಟಿ ಬೇಡ ಅಂತ ಬರ್ಕೊಡಿ ಎನ್ನುವ ರಾಯರೆಡ್ಡಿ ಹೇಳಿಕೆಯನ್ನು ಒಪ್ಪೋಕೆ ಸಾಧ್ಯ ಇಲ್ಲ. ಗ್ಯಾರಂಟಿಗಳನ್ನ ಕೊಡಿ ಅಂತ ಜನರೇನೂ ಕೇಳಿರ್ಲಿಲ್ಲ, ಅವರಾಗಿನೇ ಭರವಸೆ ಕೊಟ್ಟು ಅಧಿಕಾರಕ್ಕೆ ಬಂದಿದ್ದು ಸರ್ಕಾರದ ಪರಿಸ್ಥಿತಿ ಎಲ್ಲಿಗೆ ಬಂದಿದೆ ಅನ್ನೋದಕ್ಕೆ ಈ ಹೇಳಿಕೆಯೇ ಸಾಕ್ಷಿ ಅಂತ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಅವರು ಸರ್ಕಾರವನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ. ವಿರೋಧ ಪಕ್ಷಗಳ ಟೀಕಾಬಾಣಗಳು ಹರಿದು ಬರ್ತಾ ಇದ್ದಂತೆ ಬಸವರಾಜ ರಾಯರೆಡ್ಡಿ ಕೂಡ ನಾನು ತಮಾಷೆಗೆ ಹೇಳಿದ ಮಾತು ಅಂತ ಹೇಳಿಕೆಯಿಂದ ಹಿಂದೆ ಸರಿದಿದ್ದಾರೆ. ಜನಸಾಮಾನ್ಯರ ಅಭಿವೃದ್ಧಿ ಕಾರ್ಯಗಳನ್ನ ಹೀಗೆ ತಮಾಷೆ ಮಾಡೋದಾದ್ರೂ ಎಷ್ಟು ಸರಿ? ಈ ಮೂಲಕ ಸರ್ಕಾರವೇ ತಮಾಷೆಗೀಡಾದಂತಾಗ್ಲಿಲ್ವಾ ಅನ್ನೋ ಪ್ರಾಥಮಿಕ ವಿವೇಕವೂ ಮುಖ್ಯಮಂತ್ರಿಯ ಆರ್ಥಿಕ ಸಲಹೆಗಾರರಾಗಿರುವ ರಾಯರೆಡ್ಡಿ ಅವರಿಗೆ ಇದ್ದಂತಿಲ್ಲ. ಆರ್ಥಿಕ ಸಲಹೆಗಾರರಾಗಿ ರಾಯರೆಡ್ಡಿಯವರು ಅಭಿವೃದ್ಧಿಯಲ್ಲಿ ಗ್ಯಾರಂಟಿ ಯೋಜನೆಗಳ ಪಾತ್ರವನ್ನ ಜನತೆಗೆ ತಲುಪಿಸುವ ಕೆಲಸವನ್ನ ಮಾಡಬೇಕು. ಗ್ಯಾರಂಟಿ ಯೋಜನೆಗಳು ಜನರಿಗೆ ಸರ್ಕಾರ ನೀಡ್ತಿರುವ ಭಿಕ್ಷೆ ಅಲ್ಲ.
ಕೊರೋನಾ ಲಾಕ್ಡೌನ್ ಸಂದರ್ಭದಲ್ಲಿ ಎದುರಾದ ಆರ್ಥಿಕ ಬಿಕ್ಕಟ್ಟಿನಿಂದ ತತ್ತರಿಸಿ ಕೂತಿರುವ ಜನರಿಗೆ ನೆರವಾಗುವ ಉದ್ದೇಶದಿಂದ ಆ ಯೋಜನೆಗಳನ್ನು ಘೋಷಣೆ ಮಾಡಲಾಗಿದೆ. ಈ ಯೋಜನೆಗಳಿಂದಾಗಿ ಗ್ರಾಮೀಣ ಪ್ರದೇಶದಲ್ಲಿ ಬಡತನ, ಅಪೌಷ್ಟಿಕತೆಗಳಲ್ಲಿ ಭಾರಿ ಇಳಿಕೆಯಾಗಿದೆ. ರಾಜ್ಯದಲ್ಲಿ ಆರ್ಥಿಕ ಚಟುವಟಿಕೆಗಳು ಕುದುರಿವೆ ಅಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರೇ ಹೇಳಿದ್ದಾರೆ. ಎಲ್ಲದಕ್ಕಿಂತ ಮುಖ್ಯವಾಗಿ ರಸ್ತೆ, ಸೇತುವೆಯಂತಹ ಮೂಲ ಸೌಕರ್ಯಗಳನ್ನು ಒದಗಿಸೋದು ಜನರಿಗೆ ಮಾಡುವ ಉಪಕಾರ ಖಂಡಿತ ಅಲ್ಲ, ಅದು ಸರ್ಕಾರದ ಹೊಣೆಗಾರಿಕೆ. ಗ್ಯಾರಂಟಿ ಯೋಜನೆಗಳು ಬೇಕೋ ರಸ್ತೆ ಬೇಕೋ ಅಂತ ಆರ್ಥಿಕ ಸಲಹೆಗಾರರು ತಮಾಷೆ ರೂಪದಲ್ಲೂ ಕೂಡ ಜನರನ್ನ ಕೇಳುವಂತಾಗಬಾರ್ದು. ಹಾಗೆ ಕೇಳಿದ್ದೇ ಆದರೆ ಅದು ಗ್ಯಾರಂಟಿ ಯೋಜನೆಗಳ ಅಣಕಾಗತ್ತೆ. ಗೃಹ ಸಚಿವ ಪರಮೇಶ್ವರ್ ಆಗಲಿ, ಆರ್ಥಿಕ ಸಲಹೆಗಾರ ರಾಯರೆಡ್ಡಿ ಆಗಲಿ ಅವರು ತಮಾಷೆ ಮಾಡಿದ್ದು ಗ್ಯಾರಂಟಿ ಯೋಜನೆಗಳನ್ನ ಮತ್ತು ಅದನ್ನ ಪಡಿತಿರುವ ಜನರನ್ನ. ಈ ಗ್ಯಾರಂಟಿ ಯೋಜನೆಗಳಿಂದಾಗಿ ಅಭಿವೃದ್ಧಿ ಕಾರ್ಯಗಳಿಗೆ ತೊಡಕಾಗಿವೆ, ಅದಕ್ಕೆ ನೀವೇ ಕಾರಣ ಅಂತ ನೇರವಾಗಿ ಅವರು ಜನರನ್ನ ಹೊಣೆ ಮಾಡಿದಂತಾಗಿದೆ. ಇವರಿಬ್ಬರ ತಮಾಷೆಗಳಿಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಸ್ಪಷ್ಟೀಕರಣ ನೀಡುವುದು ಅತ್ಯಗತ್ಯವಾಗಿದೆ. ಗ್ಯಾರಂಟಿ ಯೋಜನೆಗಳ ಬಗ್ಗೆ ಸರ್ಕಾರದೊಳಗಿರುವ ಜನರಿಗೆ ಸರಿಯಾದ ಅರಿವಿಲ್ಲ ಅನ್ನೋದನ್ನ ಇದು ಹೇಳುತ್ತೆ. ಗ್ಯಾರಂಟಿ ಯೋಜನೆಗಳ ಬಗ್ಗೆ ಯಾರೂ ತುಟಿ ಬಿಚ್ಚಬಾರದು ಅಂತ ಈ ಹಿಂದೆ ಹೈಕಮಾಂಡ್ ಸರ್ಕಾರದೊಳಗಿರುವ ಎಲ್ಲರಿಗೂ ಸ್ಪಷ್ಟಪಡಿಸಿತ್ತು. ಐದು ವರ್ಷ ಈ ಯೋಜನೆಗಳು ಜಾರಿಯಲ್ಲಿರುತ್ತೆ ಅಂತ ಮಾಧ್ಯಮಗಳಿಗೆ ತಿಳಿಸಿತ್ತು. ಇಷ್ಟಾದರೂ ಪದೇ ಪದೇ ಈ ಯೋಜನೆಯ ವಿರುದ್ಧ ಸರ್ಕಾರದೊಳಗಿರೋರೇ ಅಪಸ್ವರಗಳನ್ನ ಎತ್ತುತ್ತಾ ಇರೋದು ಆಕಸ್ಮಿಕ ಅಲ್ಲ. ವಿರೋಧ ಪಕ್ಷದ ನಾಯಕರು ನೇರವಾಗಿ ಗ್ಯಾರಂಟಿ ಯೋಜನೆಗಳನ್ನ ನಿಲ್ಲಿಸಿ ಅಂತ ಒತ್ತಾಯಿಸುವಂತೆ ಇಲ್ಲ. ಯಾಕಂದ್ರೆ ಈಗಾಗಲೇ ಈ ಯೋಜನೆಗಳು ರಾಜ್ಯಾದ್ಯಂತ ಜನಪ್ರಿಯವಾಗಿವೆ. ಒಂದು ವೇಳೆ ಗ್ಯಾರಂಟಿ ಯೋಜನೆಗಳನ್ನ ನಿಲ್ಲಿಸೋಕೆ ಒತ್ತಾಯಿಸಿದ್ರೆ ಅದರಿಂದ ಜನರ ವಿರೋಧವನ್ನ ಕಟ್ಕೊಂಡಂತಾಗತ್ತೆ. ಆದುದರಿಂದ ವಿರೋಧ ಪಕ್ಷದ ನಾಯಕರೇ ಕಾಂಗ್ರೆಸ್ನೊಳಗಿರುವ ನಾಯಕರಿಂದ ಗ್ಯಾರಂಟಿ ಯೋಜನೆಗಳ ವಿರುದ್ಧ ಮಾತನಾಡಿಸ್ತಿದ್ದಾರಾ ಎನ್ನುವ ಅನುಮಾನ ಎದ್ದಿದೆ. ಸಿದ್ದರಾಮಯ್ಯ ಮೇಲಿರುವ ಅತೃಪ್ತಿಯನ್ನ, ಅಸಹನೆಯನ್ನ ಕಾಂಗ್ರೆಸ್ನೊಳಗಿರುವ ಭಿನ್ನಮತೀಯರು ಇಂತಹ ಹೇಳಿಕೆಗಳ ಮೂಲಕ ಹೊರಹಾಕ್ತಿದ್ದಾರೆ ಎನ್ನುವ ಆರೋಪವೂ ಇದೆ. ಕಾಂಗ್ರೆಸ್ ವರಿಷ್ಠರು ಈ ತಮಾಷೆಗಳಿಗೆ ಲಗಾಮ್ ಹಾಕದೇ ಇದ್ರೆ ಈ ಸರ್ಕಾರವೇ ತಮಾಷೆಯ ವಸ್ತುವಾಗುವುದಕ್ಕೆ ಹೆಚ್ಚು ದಿನ ಬೇಡ. ಇದೇ ಸಂದರ್ಭದಲ್ಲಿ ಗ್ಯಾರಂಟಿ ಯೋಜನೆಗಳನ್ನ ಮುಂದಿಟ್ಟು ಅಭಿವೃದ್ಧಿಯನ್ನ ಟೀಕಿಸುವ ಬಿಜೆಪಿ ಜೆಡಿಎಸ್ ನಾಯಕರು ಒಂದನ್ನ ನೆನ್ಪಿಡಬೇಕು. ಕಾಂಗ್ರೆಸ್ನ ಕೆಲವರು ಜನರಲ್ಲಿ ತಮಾಷೆಯಾಗಿ ಗ್ಯಾರಂಟಿ ಯೋಜನೆ ಬೇಕು, ರಸ್ತೆ ಸೇತುವೆ ಬೇಕು ಅಂತಷ್ಟೇ ಕೇಳಿದ್ದಾರೆ. ಆದರೆ ಬಿಜೆಪಿ ರಾಜ್ಯಾಧ್ಯಕ್ಷರಾಗಿದ್ದ ಅವಧಿಯಲ್ಲಿ ನಳಿನ್ ಕುಮಾರ್ ಕಟೀಲ್ ಅವರು ರಸ್ತೆ ಸೇತುವೆ ಕೇಳಬೇಡಿ, ಲವ್ ಜಿಹಾದ್ ಬಗ್ಗೆ ಯೋಚನೆ ಮಾಡಿ ಅಂತ ಹೇಳಿ ಸುದ್ದಿಯಾಗಿದ್ರು. ಅವರೇನೂ ಆ ಬಳಿಕ ತಮಾಷೆಯಾಗಿ ಹೇಳಿದ್ದು ಅಂತ ಸ್ಪಷ್ಟೀಕರಣ ನೀಡಿರಲಿಲ್ಲ. ಅಭಿವೃದ್ಧಿ ಕೇಳಬೇಡಿ, ಕೋಮುಗಲಭೆಗಳನ್ನ ಕೇಳಿ ಎನ್ನುವ ಬಿಜೆಪಿ ನಾಯಕರಿಗಿಂತ ಗ್ಯಾರಂಟಿ ಯೋಜನೆಗಳು ಬೇಕೋ ರಸ್ತೆ ಬೇಕು ಅಂತ ಜನರನ್ನ ಕೇಳುವ ಈ ಕಾಂಗ್ರೆಸ್ ನಾಯಕರು ಎಷ್ಟೋ ವಾಸಿ ಅಲ್ವಾ?
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.